ದೆಹಲಿ ಜನತೆಯ ನಿರ್ಧಾರವನ್ನ ಸ್ವೀಕರಿಸ್ತೀವಿ. ದೆಹಲಿಯಲ್ಲಿ ಗೆದ್ದಿರುವ ಬಿಜೆಪಿಗೆ ಅಭಿನಂದಿಸ್ತೀನಿ. ತಮ್ಮ ಹಾಗೂ ಪಕ್ಷದ ಸೋಲಿನ ಬಳಿಕ ಕೇಜ್ರಿವಾಲ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ನಂಬಿಕೆ ಮೇಲೆ ಜನ ಮತ ನೀಡಿದ್ದಾರೆ ಅದು ನೆರವೇರಲಿ ಅಂತ ಕೇಜ್ರಿವಾಲ್ ವಿಶ್ ಮಾಡಿದ್ದಾರೆ. ಹತ್ತು ವರ್ಷಗಳಲ್ಲಿ ನಾವು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೇವೆ. ಜನರ ಎಲ್ಲ ಭರವಸೆಗಳನ್ನ ಈಡೇರಿಸೋದಕ್ಕೆ ಯತ್ನಿಸಿದ್ದೀವಿ. ವಿರೋಧ ಪಕ್ಷದ ಸ್ಥಾನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂತ Arvind Kejriwal ಹೇಳಿದ್ದಾರೆ. ಮಾಜಿ ಸಿಎಂ Arvind Kejriwal ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
दिल्ली के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं और मैं उम्मीद करता हूं कि जिस उम्मीद के साथ और जिस आशा के साथ लोगों ने उनको बहुमत दिया है, वो उन सभी उम्मीदों और आशाओं पे पूरा उतरेंगे। हमने पिछले दस साल में जनता ने जो मौका दिया हमें, उन दस सालों में हमने बहुत सारे काम।
ದೆಹಲಿ ಜನತೆಯ ನಿರ್ಧಾರವನ್ನ ಸ್ವೀಕರಿಸ್ತೀವಿ. ದೆಹಲಿಯಲ್ಲಿ ಗೆದ್ದಿರುವ ಬಿಜೆಪಿಗೆ ಅಭಿನಂದಿಸ್ತೀನಿ. ತಮ್ಮ ಹಾಗೂ ಪಕ್ಷದ ಸೋಲಿನ ಬಳಿಕ ಕೇಜ್ರಿವಾಲ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ನಂಬಿಕೆ ಮೇಲೆ ಜನ ಮತ ನೀಡಿದ್ದಾರೆ ಅದು ನೆರವೇರಲಿ ಅಂತ ಕೇಜ್ರಿವಾಲ್ ವಿಶ್ ಮಾಡಿದ್ದಾರೆ. ಹತ್ತು ವರ್ಷಗಳಲ್ಲಿ ನಾವು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೇವೆ. ಜನರ ಎಲ್ಲ ಭರವಸೆಗಳನ್ನ ಈಡೇರಿಸೋದಕ್ಕೆ ಯತ್ನಿಸಿದ್ದೀವಿ. ವಿರೋಧ ಪಕ್ಷದ ಸ್ಥಾನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂತ Arvind Kejriwal ಹೇಳಿದ್ದಾರೆ. ಮಾಜಿ ಸಿಎಂ Arvind Kejriwal ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
दिल्ली के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं और मैं उम्मीद करता हूं कि जिस उम्मीद के साथ और जिस आशा के साथ लोगों ने उनको बहुमत दिया है, वो उन सभी उम्मीदों और आशाओं पे पूरा उतरेंगे। हमने पिछले दस साल में जनता ने जो मौका दिया हमें, उन दस सालों में हमने बहुत सारे काम।
ದೆಹಲಿ ಜನತೆಯ ನಿರ್ಧಾರವನ್ನ ಸ್ವೀಕರಿಸ್ತೀವಿ. ದೆಹಲಿಯಲ್ಲಿ ಗೆದ್ದಿರುವ ಬಿಜೆಪಿಗೆ ಅಭಿನಂದಿಸ್ತೀನಿ. ತಮ್ಮ ಹಾಗೂ ಪಕ್ಷದ ಸೋಲಿನ ಬಳಿಕ ಕೇಜ್ರಿವಾಲ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ನಂಬಿಕೆ ಮೇಲೆ ಜನ ಮತ ನೀಡಿದ್ದಾರೆ ಅದು ನೆರವೇರಲಿ ಅಂತ ಕೇಜ್ರಿವಾಲ್ ವಿಶ್ ಮಾಡಿದ್ದಾರೆ. ಹತ್ತು ವರ್ಷಗಳಲ್ಲಿ ನಾವು ಸಾಕಷ್ಟು ಕೆಲಸಗಳನ್ನ ಮಾಡಿದ್ದೇವೆ. ಜನರ ಎಲ್ಲ ಭರವಸೆಗಳನ್ನ ಈಡೇರಿಸೋದಕ್ಕೆ ಯತ್ನಿಸಿದ್ದೀವಿ. ವಿರೋಧ ಪಕ್ಷದ ಸ್ಥಾನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂತ Arvind Kejriwal ಹೇಳಿದ್ದಾರೆ. ಮಾಜಿ ಸಿಎಂ Arvind Kejriwal ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
delhi के चुनाव के नतीजे आए हैं और जनता का जो भी निर्णय है, जनता का जो भी फैसला है, उसे हम पूरी विनम्रता के साथ स्वीकार करते हैं। जनता का निर्णय सर माथे पर। मैं भारतीय जनता पार्टी को इस जीत के लिए बहुत बहुत बधाई देता हूं और मैं उम्मीद करता हूं कि जिस उम्मीद के साथ और जिस आशा के साथ लोगों ने उनको बहुमत दिया है, वो उन सभी उम्मीदों और आशाओं पे पूरा उतरेंगे। हमने पिछले दस साल में जनता ने जो मौका दिया हमें, उन दस सालों में हमने बहुत सारे काम
ಮುಕ್ಕಿಸ್ತಾರೆ ಅಂತ ಯಾರು ಅಂದ್ಕೊಂಡಿರ್ಲಿಲ್ಲ. ಪರವೇಶ್ ವರ್ಮಾ ಅವರು ಹೇಳ್ತಾ ಇದ್ರು, ನಾನು ಖಂಡಿತವಾಗ್ಲೂ ಸೋಲಿಸ್ತೇನೆ ಅಂತ, ಇಪ್ಪತ್ತು ಸಾವಿರ ಮತಗಳ ಅಂತರದಿಂದ ಸೋಲ್ಸೆ ಸೋಲಿಸ್ತೇನೆ ಅಂತ. ಆದ್ರೆ ಅದು ಆ ಹೀಗೆ ಮಟೀರಿಯಲೈಸ್ ಆಗತ್ತೆ ಅಂತ ಯಾರು ನಂಬಿರ್ಲಿಲ್ಲ. ಸ್ವಲ್ಪ ಡೌಟ್ಫುಲ್ ಆಗಿತ್ತು. ಯಾಕಂದ್ರೆ ಅರವಿಂದ್ ಕೇಜ್ರಿವಾಲ್ಗೆ ದೆಹಲಿಯಲ್ಲಿ ಇದ್ದಂತಹ ಒಂದು ಬೆಂಬಲ ಮತ್ತು ಆ ಚಾರ್ಮ್ ಇತ್ತಲ್ಲ, ಅದು ಹಾಗಿತ್ತು.
ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು ಕೂಡ ಏನು ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಸಿಹಿ ಹಂಚುವ ಮೂಲಕ, ಅದರ ಜೊತೆಗೆ ಬ್ಯಾಂಡ್ ಸೆಟ್ ಅನ್ನ ಕರೆದುಕೊಂಡು ಬಂದು ಇಲ್ಲಿ ಸಂಭ್ರಮವನ್ನ ಹಂಚಿಕೊಳ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ನೀವು ನೋಡಬಹುದು, ದೃಶ್ಯಾವಳಿಗಳಲ್ಲೂ ಕೂಡ ತಾವು ನೋಡ್ಬೋದು. ಅಂದ್ರೆ ಒಳಭಾಗದ ದೃಶ್ಯಾವಳಿಗಳು ಹೇಗಿದೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಪ್ರಮುಖವಾಗಿ ಕಚೇರಿಯ ಅಂದ್ರೆ ಬಿಜೆಪಿ ಕಚೇರಿಯ ಭಾಗದಲ್ಲಿ ಸಂಪೂರ್ಣವಾಗಿ ಮೋದಿ ಹಾಗೂ ಅಮಿತ್ ಶಾ ಕಟೌಟ್ಗಳನ್ನ ಹಾಕುವ ಮೂಲಕ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಇಂದು ಸಂಜೆ ಏನು ಪ್ರಧಾನಿ Narendra Modi ಅವರು ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿರುವಂತದ್ದು. ಹಾಗಾಗಿ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಬಿಜೆಪಿಯ ಅಂದ್ರೆ ರಾಜ್ಯ ಬಿಜೆಪಿಯ ದೆಹಲಿಯ ಕಚೇರಿಯಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.
ನಮಸ್ಕಾರ, republic Kannada ಕ್ಕೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ಅಭಿಜಿತ್. ಇಪ್ಪತ್ತೇಳು ವರ್ಷಗಳ ಬಳಿಕ ಬಿಜೆಪಿಗೆ ದೆಹಲಿ ಗದ್ದುಗೆ ಒಲಿದು ಬಂದಿದೆ. ದೆಹಲಿಯಲ್ಲಿ ಹನ್ನೆರಡು ವರ್ಷಗಳ ಆಪ್ ದರ್ಬಾರ್ ಅಂತ್ಯವಾಗಿದೆ. ಆಡಳಿತ ವಿರೋಧಿ ಸುನಾಮಿಗೆ ಕೊಚ್ಚಿ ಹೋಗಿದೆ ಆಪ್. ಯಾರು ಅಂದ್ಕೊಂಡಿರ್ಲಿಲ್ಲ ಹೀಗಾಗಬಹುದು ಅಂತ. ಬಹಳ ಭದ್ರವಾದಂತ ಒಂದು ನೆಲೆಗಟ್ಟು ಆಪ್ಗೆ ಇದೆ ಅಂತಲೇ ಭಾವಿಸಲಾಗಿತ್ತು ದೆಹಲಿಯಲ್ಲಿ. ಆದ್ರೆ ಆ ಒಂದು ನೆಲೆಗಟ್ಟು ಕೊಚ್ಚಿ ಹೋಗಿದೆ. ಆಡಳಿತ ವಿರೋಧಿ ಅಲೆಗೆ ಆಪ್ ಧೂಳಿಪಟವಾಗಿದೆ. ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಅವರ ಹರ್ಷೋದ್ಗಾರಗಳು ಮುಗಿಲು ಮುಟ್ಟುತ್ತಾ ಇದೆ. ಸಾಯಂಕಾಲ ಏಳು ಗಂಟೆಗೆ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ವಿಜಯೋತ್ಸವ ಇದೆ. ಪ್ರಧಾನಿ Narendra Modi ಭಾಗವಹಿಸ್ತಾರೆ. ವಿಜಯೋತ್ಸವಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ.
ದೆಹಲಿಯಲ್ಲಿ ಬಿಜೆಪಿ ಗೆಲುವಿನ ನಂತರದಲ್ಲಿ ದೆಹಲಿಯ ಬಿ ಕಚೇರಿ ಏನಿದೆ, ಕಚೇರಿಯಲ್ಲಿ ಬಿಜೆಪಿ ಕಚೇರಿಯಲ್ಲಿ ಸಂಭ್ರಮಾಚರಣೆ ಹೇಗಿದೆ ಅನ್ನೋದರ ದೃಶ್ಯಾವಳಿಗಳನ್ನ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಬಹುದು, ಬ್ಯಾಂಡ್ಗಳ ಮೂಲಕ ಅಂದ್ರೆ ಬಿಜೆಪಿ ಕಚೇರಿಯ ಒಳಭಾಗದಲ್ಲಿ ಏನು ಬ್ಯಾಂಡ್ಗಳ ಮೂಲಕ ಸಂಭ್ರಮಾಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಹಾಗೇನೆ ಏನು ಅಭ್ಯರ್ಥಿಗಳಿದ್ದಾರೆ, ಗೆಲುವನ್ನ ಸಾಧಿಸಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಆ ನೃತ್ಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಬಿಜೆಪಿಯ ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ ಅಂತಾನೆ ಹೇಳಬಹುದು. ಪ್ರಮುಖವಾಗಿ ಬಿಜೆಪಿ ಇಪ್ಪತ್ತೇಳು ವರ್ಷಗಳ ನಂತರದಲ್ಲಿ ಏನು ಬಿಜೆಪಿ ತನ್ನ ಅಧಿಕಾರವನ್ನ ಪಡೆದುಕೊಳ್ತು, ಅಧಿಕಾರದ ಪಡೆದುಕೊಂಡಂತಹ ಸಂಭ್ರಮವನ್ನ ಇಲ್ಲಿ ನೀವು ನೋಡಬಹುದು. ಬಿಜೆಪಿಯ ಕಚೇರಿಯಲ್ಲಿ ಸಂಪೂರ್ಣವಾಗಿ ಸಂಭ್ರಮ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಎಲ್ಲಾ ವರ್ಗದ ಜನರು ಕೂಡ ಅಂದ್ರೆ ಬಿಜೆಪಿಯ ಎಲ್ಲಾ ಕಾರ್ಯಕರ್ತರು ಕೂಡ ಆ ಏನು ಈ ಒಂದು ಸ್ಥಳಕ್ಕೆ ಬಂದು ಇಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸಿಹಿ ಹಂಚುವ ಮೂಲಕ ಅದರ ಜೊತೆಗೆ ಬ್ಯಾಂಡ್ ಸೆಟ್ ಅನ್ನ ಕರೆದುಕೊಂಡು ಬಂದು ಇಲ್ಲಿ ಸಂಭ್ರಮವನ್ನ ಹಂಚಿಕೊಳ್ತಾ ಇರ್ತಕ್ಕಂಥದ್ದು. ಇದರ ಜೊತೆಗೆ ನೀವು ನೋಡಬಹುದು, ದೃಶ್ಯಾವಳಿಗಳಲ್ಲೂ ಕೂಡ ತಾವು ನೋಡ್ಬೋದು. ಅಂದ್ರೆ ಒಳಭಾಗದ ದೃಶ್ಯಾವಳಿಗಳು ಹೇಗಿದೆ ಅನ್ನೋದನ್ನ ನಾನು ಸಂಪೂರ್ಣವಾಗಿ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಪ್ರಮುಖವಾಗಿ ಕಚೇರಿಯ ಅಂದ್ರೆ ಬಿಜೆಪಿ ಕಚೇರಿಯ ಭಾಗದಲ್ಲಿ ಸಂಪೂರ್ಣವಾಗಿ ಮೋದಿ ಹಾಗೂ ಅಮಿತ್ ಶಾ ಕಟೌಟ್ಗಳನ್ನ ಹಾಕುವ ಮೂಲಕ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡಿರ್ತಕ್ಕಂಥದ್ದು. ಇಂದು ಸಂಜೆ ಏನು ಪ್ರಧಾನಿ Narendra Modi ಅವರು ಬಿಜೆಪಿ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಲಿರುವಂತದ್ದು. ಹಾಗಾಗಿ ಸಂಪೂರ್ಣ ಸಿದ್ಧತೆಗಳನ್ನ ಕೂಡ ಬಿಜೆಪಿಯ ಅಂದ್ರೆ ರಾಜ್ಯ ಬಿಜೆಪಿಯ ದೆಹಲಿಯ ಕಚೇರಿಯಲ್ಲಿ ಮಾಡಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ನಟೇಶ್ ರಾಜಣ್ಣ, republic Kannada, ನವದೆಹಲಿ.